Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಹಲಸೆ ಹಣ್ಣಿನ ಸೊಳೆದು ಸುಕ್ರುಂಡೆ ಮಾಡಿ ತೋರಿಸ್ತಾ ಇದ್ದೆ. ಸುಕ್ರುಂಡೆ ಅಂದರೆ ಯಾರಿಗೆ ಇಷ್ಟ ಇಲ್ಲ ಇರೋದು ಹೇಳಿ? ಬೆಲ್ಲದ್ದು ಬೇರೆ ತಿಂಡಿ ಅದು. ಮತ್ತು ನಾವು ಊಟದ ಮನೆಗೆ ಹೋಗುವಾಗ ಹೆಚ್ಚು ನಾನು ನೋಡ್ತೆ, ಎಲ್ಲರೂ ಹಾಯ್ಕೊಂಡ ಸುಕ್ರುಂಡೆ ಕೇಂಡ್ ಕೇಂಡ್ ಹಾಯ್ಕಂತಾರೆ ಫ್ರೆಂಡ್ಸ್. ಹಾಗೆ ಹಲಸೆ ಹಣ್ಣಿನ ಸುಕ್ರುಂಡೆ ಇಷ್ಟೊತ್ತು ಯಾರು ಮಾಡಲಿಲ್ಲ, ಯಾಕೆ ಹೇಳಿ ಗೊತ್ತಿಲ್ಲ ಫ್ರೆಂಡ್ಸ್. ಹೈ ಕ್ಲಾಸ್ ಅಂದರೆ ಹೈ ಕ್ಲಾಸ್ ರುಚಿ ಇತ್ತು. ಹಾಗೆ ನಾನಿವತ್ತು ಹಲಸೆ ಹಣ್ಣಿನ ಸುಕ್ರುಂಡೆ ಮಾಡಿ ತೋರಿಸ್ತೇನೆ. ಹಲಸೆ ಹಣ್ಣಿದಂತೂ ಪ್ರಯೋಜನಗಳೆಲ್ಲ ನಾನು ಸುಮಾರು ಸಲ ಹೇಳಿ ಆಯ್ತಲ್ಲ. ನೋಡಿ ಫ್ರೆಂಡ್ಸ್, ಇದನ್ನು ಫಸ್ಟ್ ಹೋಳು ಮಾಡ್ಕೊಂಬ ಒಂಚೂರು. ನೋಡಿ, ಕೆಲಸ ಮಾಡುವಾಗೆಲ್ಲ ನಾನು ಮುಖಕ್ಕೆ ಹಚ್ಕೊಂಡೇ ಬಿಡುದು ಗ್ರೀನ್ ಮಾಸ್ಕ್. ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ನಾವು ಅದು ಹಾಕೊಂಡು ಕೂತ್ಕೊಳ್ಳೋದಂದ್ರೆ ಉದಾಸೀನ ಆಯ್ತು. ಕೆಲಸ ಮಾಡುವಾಗ ಅದ್ರ ಪಾಡಿಗೆ ಅದು ಮುಖದಲ್ಲಿ ಇರುತ್ತೆ. ಎಷ್ಟು ಹೊತ್ತು ತೆಗೆದ್ರು, ಎಷ್ಟು ಲೇಟು ತೆಗೆದ್ರೆ ಅಷ್ಟು ಲಾಯ್ಕ್ ಆಗುತ್ತೆ ಫ್ರೆಂಡ್ಸ್ ನಮ್ಮ ಮುಖ. ಹಾಗೆ ಹೇಳಕ್ಕೆ ಇಷ್ಟಪಡ್ತೇನೆ. ನೋಡಿ, ಈಗ ಇದನ್ನೀಗ ಇದಕ್ಕೆ ಹಾಕೊಂಡೆ. ನೋಡಿ ಫ್ರೆಂಡ್ಸ್, ಹೋಳು ಸಣ್ಣ ಆಯಿತು. ಈಗ ಒಲೆ ಮೇಲೆ ಇಟ್ಕೊಂಬ, ಇದನ್ನು ಪಾಕ ಮಾಡ್ಕೊಂಬ. ಇದನ್ನು ಹಾಕೊಂಬ, ಬೆಲ್ಲ ಹಾಕೊಂಬ. ನೋಡಿ, ಒಂದು ಕಪ್ ಕಾಯಿ ಹಾಕೊಂಡಿದ್ದೆ. ಇದನ್ನೀಗ ಒಲೆ ಮೇಲೆ ಇಟ್ಟು ಮಗ್ಚ್ಕೊಂಬ. ಅದಾದ್ರೊಳಗೆ ಈ ಒಂದು ಕಪ್ಪು ಅಕ್ಕಿಯನ್ನು ಮಿಕ್ಸಿಗೆ ಹಾಕಂತ ಇದ್ದೆ. ಚೂರು ಉಪ್ಪು ಹಾಕಿ ಬೌಲಿಗೆ ಹಾಕೊಂಡೆ ಅಕ್ಕಿ ಅರ್ಧದನ್ನು. ಈಗ ಆಗಿದೆ ಇದು. ಇದನ್ನೀಗ ಕೆಳಗಿಟ್ಕೊಂಬ. ಈಗ ಉಂಡೆ ಮಾಡಿ ಇಟ್ಕೊಂಬ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸಾಧಾರಣ ಒಂದು 8 ಗಂಟೆ ಹೊತ್ತಿಗೆ ಹಾಕೊಂಡಿದೆ. ಅದರಷ್ಟಕ್ಕೆ ಅದರ ಪಾಡಿಗೆ ಮುಖದಲ್ಲಿ ಇರುತ್ತೆ ಫ್ರೆಂಡ್ಸ್, ನಮ್ಗೆ ಏನೂ ನಷ್ಟ ಇಲ್ಲ. ನೋಡಿ, ತೆಗೆಯುವಾಗ ಹೈ ಕ್ಲಾಸ್ ನೋಡಿ, ಎಷ್ಟು ಖುಷಿ ಆಗುತ್ತೆ. ನೋಡಿ, ಹೀಗೆ ಹಪ್ಪಳ ಹಪ್ಪಳದಾಗೆ ಬರ್ತದೆ. ಮೇನ್ ಫ್ರೆಂಡ್ಸ್, ನಮಗೆ ನೋಡಿ ಇಲ್ಲೆಲ್ಲ ನೆರಿಗೆ ಬರ್ತದಲ್ಲ, ಇಲ್ಲೆಲ್ಲ ನೋಡಿ ನೆರಿಗೆ ಬರ್ತದೆ, ಅದೆಲ್ಲ ಸಹ ಲೈಟ್ ಆಗ್ತಾ ಹೋಗ್ತದೆ ಫ್ರೆಂಡ್ಸ್. ಯಾವಾಗಲೂ ಹಾಕ್ತದೆ ದಿನ, ನಾನಂತೂ ದಿನ ಹಾಕ್ಕೊಳ್ತಾ ಇದ್ದೆ. ನಮಗೆಲ್ಲ 60 ವರ್ಷ ಆದ 40 ವರ್ಷ ಆದ ಕೂಡಲೇ ಸ್ಟಾರ್ಟ್ ಆಗುತ್ತೆ ಇಲ್ಲೆಲ್ಲ ನೆರಿಗೆ ಬರಲಿಕ್ಕೆ. ಅದೆಲ್ಲ ಸಹ ಕಡಿಮೆ ಆಗ್ತಾ ಹೋಗುತ್ತೆ ಫ್ರೆಂಡ್ಸ್. ಎಲ್ಲ ತಗೊಂಡ್ಬಿಟ್ರೆ ಸರಿ. ನೋಡಿ, ಮುಖದಲ್ಲೆಲ್ಲ ನೆರಿಗೆ ಕಡಿಮೆ ಆಗ್ತದೆ ಕಾಯಂ ಹಾಕ್ತಾ ಇದ್ರೆ ಹಾಗೆ. ನೋಡಿ, ನಮ್ಮ ಕೆಲಸ ನಾವು ಮಾಡ್ತಾ ಹಾಕೊಂಡ್ರೆ ಹಾಕೊಂಡಿದ್ರೆ ಅದ್ರ ಪಾಡಿಗೆ ಅದಿರುತ್ತೆ ಮುಖದಲ್ಲಿ. ಹಾಗೆ ಹೇಳಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೀಗೆ ಹಿಟ್ಟಲ್ಲಿ ಮುಳ್ಸೋದು ಹಾಕಿಬಿಡುವ.
ಇದಾಗಿದೆ, ತಕೊಂಬೇಕನ್ನ. ಸುಕ್ರುಂಡ ಅಂದರೆ ಸುಕ್ರುಂಡ ಹೈ ಕ್ಲಾಸ್. ನಂಗೆ ಅಡುಗೆ ಭಟ್ರು ಯಾಕೆ ಇವತ್ತಿನವರೆಗೂ ಇತ್ತೀಚೆಗೆಲ್ಲ ಮಾಡಲಿಲ್ಲ ಹೇಳಿ ಆಶ್ಚರ್ಯ ಆಯ್ತು ಫ್ರೆಂಡ್ಸ್. ನಾನು ಸುಮ್ಮನೆ ಒಂದು ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿದ್ದು. ಇದರಷ್ಟು ರುಚಿ ಯಾವ ಸುಕ್ರುಂಡ ಅಲ್ಲ ಫ್ರೆಂಡ್ಸ್, ಅಷ್ಟು ಲಾಯ್ಕ್ ಆಗಿದೆ. ಹಾಗೆ ಖಂಡಿತ ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಸ್ಟಾರ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.